Koramangala ಪಿಜಿಯಲ್ಲಿ ಕೃತಿಕಾ ಹತ್ಯೆ ಪ್ರಕರಣ, ಪೂರ್ವ ವಿಭಾಗ ಹೆಚ್ಚುವರಿ ಪೊಲೀಸ್ ಆಯುಕ್ತ ರಮಣ್ ಗುಪ್ತಾ ಹೇಳಿಕೆ. ರಾತ್ರಿ 12 ಗಂಟೆ ಸುಮಾರಿಗೆ ಪೊಲೀಸರಿಗೆ ಮಾಹಿತಿ ಲಭ್ಯವಾಗಿದೆ. ತಕ್ಷಣ ನಮ್ಮ ಸಿಬ್ಬಂದಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಆಕೆ ಮೂಲತಃ ಬಿಹಾರದವರು ಎನ್ನುವ ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೆ ಕೊಲೆಯಾಗಿದೆ ಅನ್ನೋದು ಗೊತ್ತಾಗಬೇಕು. ಪಿಜಿಯ ಸಿಸಿಟಿವಿ ಎಲ್ಲವನ್ನೂ ಕೂಡ ಪರಿಶೀಲನೆ ನಡೆಸಿದ್ದೀವಿ. ಪಿಜಿಯ ನಿರ್ಲಕ್ಷ್ಯತನದ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಾ ಇದೆ. ಆರೋಪಿ ಪತ್ತೆಗಾಗಿ ಪೊಲೀಸರ ವಿಶೇಷ ತಂಡವನ್ನು ಕೂಡ ರಚನೆ ಮಾಡಲಾಗಿದೆ.
ಈಗ ನಮ್ಮ ಕೋರಮಂಗಲ ಪೊಲೀಸ್ ಠಾಣೆ ಲಿಮಿಟಲ್ಲಿ ಒಂದು ಘಟನೆ ನಡೆದಿರುತ್ತದೆ. ರಾತ್ರಿ ಸುಮಾರು 11:30 ಗಂಟೆಗೆ ಒಂದು ಪಿಜಿಯಲ್ಲಿ ಕೋರಮಂಗಲ ಥಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಘಟನೆ ನಡೆದಿದೆ. ಇವರು ವಿಕ್ಟಿಮ್ ಅವರು ಸುಮಾರು 25-26 ವರ್ಷ ಪ್ರಾಯ ಒಬ್ಬರು ಹುಡುಗಿ ಇದಕ್ಕೆ ವಿಕ್ಟಿಮ್ ಆಗಿರುತ್ತಾರೆ. ಮತ್ತೆ ಅದಕ್ಕೆ ಮುಂದಿನ ತನಿಖೆ ನಡೀತಾ ಇದೆ ಮತ್ತೆ ಎಲ್ಲ ಕ್ರಮವನ್ನು ಪೊಲೀಸರು ಕೈಗೊಂಡಿರುತ್ತಾರೆ.
ಯಾರು ಸರ್ ಕೊಲೆ ಮಾಡಿದ್ದು ಮತ್ತು ಏನು ವಿಚಾರಕ್ಕೆ ಮಾಡಿದ್ರು?
ಇದರ ಬಗ್ಗೆ ಇನ್ನೂ ತಿಳಿಬೇಕಾಗಿದೆ. ಎಲ್ಲ ವಿಚಾರ ತಿಳಿದು ಬಂದಿರುವುದಿಲ್ಲ. ಇದು ರಾತ್ರಿ ಮಧ್ಯೆ ಸುಮಾರು 12 ಗಂಟೆ 12:30 ಗಂಟೆ ಪೊಲೀಸ್ಗೆ ಗೊತ್ತಾಗಿ ಅವರು ಎಲ್ಲ ಕ್ರಮವನ್ನು ಮುಂದಿನ ಕ್ರಮವನ್ನು ಕೈಗೊಂಡಿರುತ್ತಾರೆ. ಬಟ್ ಇನ್ನೂ ಆರೋಪಿ ಅರೆಸ್ಟ್ ಮಾಡಲಿಕ್ಕೆ ಬಾಕಿ ಇದೆ. ಅದರ ಬಗ್ಗೆ ಕೂಡ ಮುಂದಿನ ಕ್ರಮವನ್ನು ಪೊಲೀಸರು ಕೈಗೊಂಡಿದ್ದಾರೆ. ಬೇರೆ ಬೇರೆ ಟೀಮ್ ರಚನೆ ಮಾಡಿದ್ದೀವಿ.
ವಿಕ್ಟಿಮ್ ಡೀಟೇಲ್ ಏನು?
ವಿಕ್ಟಿಮ್ ಎಲ್ಲಿ ಅವಳು ಮತ್ತೆ ಏನ್ ಕೆಲಸ ಮಾಡ್ತಿದ್ರು?
ಅವರು ಬಹುಶಃ ಮೂಲತಃ ಅವರು ಬಿಹಾರ್ ರಾಜ್ಯದವರು ಅಂತ ಪ್ರಥಮ ದೃಷ್ಟಿಯ ಗೊತ್ತಾಗಿದೆ. ಮತ್ತೆ ಅವರು ಇಲ್ಲೇ ಯಾವ ಟೆಕ್ ಕಂಪನಿಯಲ್ಲಿ ಕೆಲಸ ಮಾಡಿರುತ್ತಾರೆ. ಅದರ ಬಗ್ಗೆ ಮುಂದಿನ ತನಿಖೆ ಹಂತದಲ್ಲಿ ಇರುವುದರಿಂದ ಈಗ ಬೇರೆ ಎಲ್ಲ ಮಾಹಿತಿಯನ್ನು ತಮಗೂ ಈ ತನಿಖೆ ಪೂರ್ಣಗೊಂಡಿದ ನಂತರ ತಮ್ಮ ಜೊತೆಗೆ ನಾವು ಹಂಚಿಕೆ ಮಾಡಲಾಗುವುದು.
PG ಮಾಲೀಕರ ಮೇಲೆ ಏನಾದ್ರು ಕ್ರಮ ಕೈಗೊಳ್ತೀರಾ ಸರ್ ಅಂತ?
Victim and accused both are ಪರಿಚಯಸ್ಥರು ಸರ್. ವಿಕ್ಟಿಮ್ ಮತ್ತು ಅಕ್ಯೂಸ್ಡ್ ಫ್ರೆಂಡ್ಸ್ ಅಥವಾ ಲವರ್, what ever.
ಅದು ಎಲ್ಲ ಆಯಾಮಗಳಲ್ಲಿ ತನಿಖೆಗಳು ನಡೀತಾ ಇದೆ.
ಹಾಂ ಸರ್.
ಅದನ್ನು ಈ ಹಂತದಲ್ಲಿ ಅವರು ಯಾವ ಉದ್ದೇಶಕ್ಕೆ ಇದು ನಡೆದಿದೆ, ಘಟನೆ ಯಾರು ಮಾಡಿರುತ್ತಾರೆ, ಅದರ ಬಗ್ಗೆ ಮುಂದಿನ ತನಿಖೆ ಆದ ಕೂಡಲೇ ತಮ್ಮ ಜೊತೆಗೆ ಹಂಚಿಸ್ತೇವೆ.
ಅಲ್ಲ, ಪಿಜಿಯಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿಲ್ಲ ಸರ್, ಯಾರು ಚೆಕ್ ಮಾಡಿಲ್ಲ. ಲೇಡೀಸ್ PG ಇವ್ನು ಹೆಂಗ್ ಸರ್ ಹೋಗ್ತಾನೆ?
ಈಗ ಪಿಜಿಗಳಲ್ಲಿ ಈಗ ತುಂಬಾನೇ ನಾವು ಹಲವಾರು ಗೈಡ್ಲೈನ್ ಕೂಡ ಪಿಜಿಗಳಿಗೆ ಕೊಟ್ಟಿದ್ದೇವೆ ಬೆಂಗಳೂರು ಸಿಟಿ ಪೊಲೀಸಿಂದ. ಅದರ ಬಗ್ಗೆ ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ. ಅದರಲ್ಲಿ CCTV ಬಗ್ಗೆ, ಅದರಲ್ಲಿ ಬೇರೆ ಬೇರೆ ಭದ್ರತಾ ಕ್ರಮ ಏನು ಕೈಗೊಂಡಿದ್ರು ಅವರು, ಅದರ ಬಗ್ಗೆ ಕೂಡ ಅದು ತನಿಖೆದ ಒಂದು ಭಾಗ ಆಗಿರುತ್ತೆ. ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತೇವೆ. ತನಿಖೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.